ಗಂಡ ಕೂಸು ಹುಟ್ಟಿದ ಬಳಕ ಅದು ಹೆಂಗೆ?
ಹೆಂಗ್ರಿ?
ನಿಮ್ಮ ಗಂಡ ಹಾಡವ್ರ ಕುಂಡ್ಲಿ ಬರದವ್ರ ನಾವ ಇಲ್ಲೇ ಹುಟ್ಟಬೇಕ, ಸುನ್ನಾಳ ಊರಾಗ ಹುಟ್ಟಬೇಕ, ಅಂಬೇವಾಡಕ ಬಂದು ಹಾಡ್ಕಿ ಮಾಡ್ಬೇಕು, ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು.
ಏ ನಾವರ್ಲೆ. ಹೌದ್. ಹೌದ. ಮಾಡ್ಬೇಕ. ಏ ಕೊಡ್ಬೇಕಲ್ಲ.
ನುಗ್ಸಿ ಬಿಡ್ತಾಳ ಪಾಪ ತುಂಬಾನ ಇವ್ರ ಪಾಪ.
ನಮ್ಮ ಪಾಪ
ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ
ಅಂದ್ರೆ
ಹೆಣ್ಣ.
ಹೌದವ.
ಏ ಚಲೋ ಕೆಟ್ಟ ಎರಡು ಬರೆಯುದ ಶಟ್ವಿ ಸದ್ಯ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿ.
ಹಾಗೆ ಆಗ ಹಾಗೆ ಆಗ
ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ
ಭಾಗ್ಯದ ಲಕ್ಷ್ಮಿ
ಹಾಗೆ ಆಗ ಹಾಗೆ ಆಗ
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ.
ನಡ್ಕೋಬೇಕು. ಹೌದವ.
ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ ಶರಣ?
ದೇವಿ ಪಾರ
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾಣ? ಶಟ್ವಿ ಉಡಿ ತುಂಬಿ ವರುವ ಬೇಡುದ ನೀವು.
ಬೇಡು ಏನ ಕಾರಣ ಹುಡುಗ ಏನ ಕಾರಣ
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ.
ನಡ್ಕೊಳ್ಳೋದು. ಹೌದವ.
ಏ ಐದ ದೀಪ ಹಚ್ಚಿ ಇಡ್ತಾರ ಶಟ್ವಿ ಉಡಿ ತುಂಬಿ ವರುವ ಬೇಡುದ ಏನ?
ಐದೇ ದಿನ ಏನ
ಕಾರಣ ಹಾಗೆ ಆಗ ಹಾಗೆ ಆಗ
ಶಟ್ವಿ ಉಡಿ ತುಂಬಿ ವರುವ ಬೇಡುದ
ಏನ
ಕಾರಣ ಹಾಗೆ ಆಗ ಹಾಗೆ ಆಗ.
ಕೇಳ್ತಾರಿಪ್ಪ.
ಮತ್ತೇನಂತ ಕೇಳ್ತಾರ್ರಿ?
ಈಗ ಗಂಡ ದೇವ್ರ ದೊಡ್ಡದ ಗಂಡ ದೇವ್ರ ದೊಡ್ಡದ ಅಂತ ಹೇಳ್ತೀರಿ ಗಂಡ ಹಾಡೋರು.
ಹೌದು ಹೇಳ್ತಾರಲ್ಲ.
ಮನ್ಯಾಗ ಒಂದ ಗಂಡ ಕೂಸು ಹುಟ್ಲಿ, ಹೆಣ್ಣ ಕೂಸು ಹುಟ್ಲಿ, ಯಾವ್ದೋ ಒಂದು ಕೂಸು ಹುಟ್ಟಬೇಕಾದ್ರೂ ಹಣಿಬಾರ ಬರಿಬೇಕಾದ್ರ ನಮ್ಮ ಹೆಣ್ಣು ದೇವ್ರ ಒಳಗೆ ಹೋಗಿ ಬರಿಬೇಕ.
ಹೌದು. ಹ ಹೌದು ಹೌದು ಯವ್ವ.
ಗಂಡ ದೇವ್ರ ಒಳಗೆ ಹೋಗಿ ಬರಿಲಾಕ ಬರಂಗಿಲ್ಲ.
ಇಲ್ಲಿ ಸಾಧ್ಯನೇ ಇಲ್ಲ.
ಬರೇ ಬಾಕಲ ಕಾವಲ ಮಾಡ್ಕೊತ ಹೊರಗ ಕೂತಿರ್ತೈತಿ ಇದು ಸುನ್ನಾಳ ಗಂಡ ದೇವ್ರ.
ಹೌದ್ರಲ್ಲ.
ಗಂಡ ಕೂಸು ಹುಟ್ಟಿದ ಬಳಕ ಅದು ಹೆಂಗೆ?
ಹೆಂಗ್ರಿ?
ನಿಮ್ಮ ಗಂಡ ಹಾಡವ್ರ ಕುಂಡ್ಲಿ ಬರದವ್ರ ನಾವ ಇಲ್ಲೇ ಹುಟ್ಟಬೇಕ, ಸುನ್ನಾಳ ಊರಾಗ ಹುಟ್ಟಬೇಕ, ಅಂಬೇವಾಡಕ ಬಂದು ಹಾಡ್ಕಿ ಮಾಡ್ಬೇಕು, ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು.
ಏ ನಾವರ್ಲೆ. ಹೌದ್. ಹೌದ. ಮಾಡ್ಬೇಕ. ಏ ಕೊಡ್ಬೇಕಲ್ಲ.
ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಹೊರಗೆ ಕಟ್ಟಿ ಕುಂಡಿರ್ಬೇಕು.
ಮಕ್ತುಮ್ ಸಾಹೇಬ್ರೆ.
ನಿಂದಲ್ರಿ ನಿಮ್ಮ ಮುತ್ಯಾನ ಹಣಿಬಾರ ಬರದವ್ರ ನಾವ.
ಹೌದು ನಾವರ್ಲೆ.
ಮಾ ಗಂಡ ಕೂಸ ಇರ್ಲಿ, ಹೆಣ್ಣು ಕೂಸ ಇರ್ಲಿ, ಹಣಿಬಾರಿ ಏನ ಗಂಡ ದೇವ್ರು ಬರಿತದೋ ಏನ ಹೆಣ್ಣು ದೇವ್ರು ಬರಿತೈತೋ?
ಹೌದು. ಏ ಹೆಣ ದೇವ್ರಲ್ಲ ಯವ್ವ.
ಮಾ ಹೆಣ್ಣು ದೇವ್ರು ಬರಿತೈತಿ ಅಂದ್ರೆ ನನಗೆ ನೀ ದೊಡ್ಡವ ಅಲ್ಲ, ನಿನಗ ನಾ ದೊಡ್ಡಕ್ಕೆ.
ಏ ಕಡಿಮೆ. ಹೌದು ಹೌದಲ್ಲ, ತಾಯಿನ ದೊಡ್ಡಕ್ಕಿ.
ಮೊದಲ ತಾಯಿ ದೊಡ್ಡದ.
ಹೌದು ಹೌದ್ರಲ್ಲ.
ಹಣಿಬಾರ ಬರಿಬೇಕಾದ್ರು ಅದಕ್ಕೆ ಈಗ ನೋಡ್ರಿ, ಶೆಟಿವಿನ ಹೋಗ್ಬೇಕು, ಒಳಗೆ ಹೋಗ್ಬೇಕಾದ್ರ ಮನ್ಯಾಗ ಹಣಿಬಾರ ಬರಿಲಾಕ.
ಹಾ. ಹೌದು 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 ಹೌದು.
ನಿಮ್ಮ ಬ್ರಹ್ಮದೇವ ಯಾಕೆ ಹೋಗಂಗಿಲ್ಲ ಮನಿ ಒಳಗ? ಏನ್ ಕಾರಣಕ್ಕೆ ಹೋಗಂಗಿಲ್ಲ?
ಹಾ, ಬ್ರಹ್ಮದೇವ್ರದ ಗುಡಿನೂ ಇಲ್ಲ.
ಹಾ, ಯಾಕೆ ಹೋಗಂಗಿಲ್ಲ ಅವ?
ಹೌದು, ಖರೆ ಐತಿ.
ಹೆಣ್ಣು ದೇವ್ರು ಹೆಂಗ ಹೋಗ್ತತಿಲೆ ಹಂಗ ನಿಮ್ಮ ಬ್ರಹ್ಮದೇವ ಯಾಕೆ ಒಳಗೆ ಹೋಗಿ ಹಣಿಬಾರ ಬರೆಯಂಗಿಲ್ಲ?
ಹಾ, ಯಾಕೆ ಬಾಗಿಲ ಕೈ ಕೂತ್ ಕೂತಾನೋ ಹೇಳ ನೋಡೋನು.
ಆಗ್ಲನ ಯಾಕೆ ಕಾಯ್ತಾನಿವ?
ಖರೆ ಐತೆವ.
ಏನ್ ಕಾರಣಕ್ಕೆ ಕಾಯ್ತಾನ?
ಹೌದು.
ಅದಕ್ಕೆ ಇದು ಅಲ್ಲದ ಹೇಳ್ಯಾರಿ, ದೇವಿಗೆ ಯಾವ ನಿಂದ ಆಡ್ತಾನಲ್ಲ ಅವನ ಮಗ ಮನಿ ದೇಗಲಾಗೋದಂತೂ ನಿಶ್ಚಿತ ಅಂತ ಹೇಳ್ತಾರ.
ಮತ್ತೇನ್ ಹೇಳ್ತಾರ್ರಿ? ಹಾ, ಹೌದು ಹೌದಲ್ಲ, ಖರೆ
ದೇವಿಗೆ ಮನಿ ನಿನ್ನ ದೇವಿಗೆ ನಿಂದ ಆಡಿದವನ ಮನಿ ದೀಪಖಂಡನಾಗತೈತ್ರಿ.
ಖರೆ ಐತೆವ.
ದೇಗಲಾಗದವನ ಮನಿ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹೊರದ ಬಿಡ್ತಾಳ ಅವ್ರ ಮನಿತಾನ.
ಅವ್ರ ಮನಿತಾನ
ಎಂತಿಂತವ್ರಿಗೆ ಮಾಯಾ ಬೆನ್ನ ಬಿಟ್ಟಿಲ್ರಿ.
ಬಿಟ್ಟಿಲ್ಲವ,
ಹತ್ತು ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಅವಂಗೂ ಬಿಟ್ಟಿಲ್ಲ, ಅವಂಗೂ ರಾಮಗೂ ಬಿಟ್ಟಿಲ್ಲ.
ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಹಾ, ಏನ್ ಮಾಡ್ತಿದ್ರಿ?
ಬರೇ ಮೀನಕ್ಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿದ್ರ ಬರೇ ಒಂದ ಪೆಟ್ಟಿಗೆ ಗಲ್ಲ ಗಲ್ಲ ಅನ್ನುವಂಥ ಶಬ್ದ ಹೋಗಿ ಬಿತ್ತು ನೋಡ್ರಿ ಸುನ್ನಾಳ ವಿಶ್ವಾಮಿತ್ರನ ಕಿವ್ಯಾಗ.
ಹಾ, ಗಿಲ್ಲಿ ಗಿಲ್ಲ ಕಿವಿ ಒಳಗ್ ಬೀತ್ರಲ್ಲ. ಹೌದು ಹೌದ್ರಲ್ಲ.
ಉಟ್ಟುಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದ ತಮ್ಮ ನಿಂದಲ್ಲ, ಇದು ನಿಮ್ಮ ಮುತ್ಯಾನ ಸುದ್ದಿ.
ಹಾ ಹಾ, ಮುತ್ತಿ ಅಂದ ನಿಂದ ಈಚೆ ಕಡೆ
ನಿಂದ ಬಿಡು, ಬರೇ ಒಂದು ಕಂಟಿ ಮ್ಯಾಲ ಒಂದು ಸಣ್ಣ ಕಂಟಿ ಮ್ಯಾಲ ಒಂದು ಕೆಂಪು ಸೀರೆ ಬಿದ್ರ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ರಿ ಇವ.
ಏ ಚಪ್ಪ ಇಟ್ಕೋತ ಕೂತಿರ್ತಾ ನೀವು ಬೆಕ್ಕಿನ ಗತೆ
ಅದು ಮಾಯಾದ ಜಾಲ.
ಐತೆವ.
ತಗೊಳಂಗಿಲ್ಲ ತಗೊಳಂಗಿಲ್ಲ, ತಗೋತಂದ್ರ ಹೊರಗೆ ಹೋಗಿಯಂಗಿಲ್ಲ.
ಹೌದು ಹೌದು, ಬಿಟ್ಟಿಲ್ಲವ.
ಇದು ನಾನು ಅವಂಗ ಬಿಟ್ಟೇ ಇಲ್ಲ. ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣ ಅಳದಿರ್ಬೇಕು, ಮೂರು ಗುಣ ತಿಳಿದಿರ್ಬೇಕು, ಇವೆಲ್ಲ ಅಳದಿರ್ಬೇಕು ಅಂದ್ರನ ಮಾಯ ಏನ್ರ ದೂರ ಇರ್ತೈತಿ.
ಹಾ, ಹೌದು. ಹಾ, ಖರೆ ಐತಿ.
ಇರ್ಲಿಕ್ಕ ನಾನು ಅವಂಗ ಬೆನ್ನ ಬಿಡಂಗಿಲ್ಲ.
ಬಿಟ್ಟಿಲ್ಲ ಹರಿ ಬ್ರಹ್ಮಾದಿಗಳಿಗೆ ಬಿಟ್ಟಿಲ್ಲ ಯವ, ಬಿಟ್ಟಿಲ್ಲ.
ಎಂತಿಂತವ್ರಿಗೆ ಬಿಟ್ಟಿಲ್ಲ. ಒಂದಾನೊಂದು ಟೈಮ್ದೊಳಗ ಈ ಗಂಡ ದೇವ್ರ ದೊಡ್ಡದ ಗಂಡ ದೇವ್ರ ದೊಡ್ಡದ ವಾದ ಮಾಡ್ಲಕ್ಕ ಬಂದರಿ.
ಏನಾಯ್ತ್ರಿ? ಹಾ, ಬಂದಾರಲ್ಲ ಮೂರು ಮಂದಿ.
ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಒಂದು ದಗದಾಗಿತ್ರಿಪ್ಪ.
ಏನಾಗಿದ್ರವ?
ಅರವತ್ತಾರು ಕೋಟಿ ದೈತ್ರಿದ್ರು, ಮೂವತ್ತ ಮೂರು ಕೋಟಿ ದೇವತ್ಯಾರಿದ್ರು.
ಹೌದು, ಇದ್ರಲ್ಲ ಯವ.
ಈ ಅರವತ್ತಾರು ಕೋಟಿ ದೈತ್ರೆಲ್ಲ ಒಂದು ಹಠ ತೊಟ್ಟಿದ್ರ,
ಹಾ, ಏನಂತ ತೊಟ್ಟಿದ್ರಿ?
ನಾವು ಅರವತ್ತಾರು ಕೋಟಿ ಇದೀವಿ, ಇವ್ರು ಮೂವತ್ತ್ ಮೂರು ಕೋಟಿ ಇದಾರ ದೇವತ್ಯಾರ.
ಹೌದಲ್ಲ, ಹೌದು.
ಈ ದೇವತ್ಯಾರನ್ನೆಲ್ಲ ಹೊಡೆದ ಓಡಿಸಿ ದೇವಲೋಕ ನಾವು ಆಳ್ಬೇಕು ಅನ್ನುವಂತ ಇಚ್ಛಾ ತೊಟ್ಟ ಬೆನ್ನ ಹತ್ತಿ ಬಿಟ್ಟಿದ್ರ ದೇವಲೋಕದಾಗ ದೇವತ್ಯಾರಿಗೆ ಕಾಡ್ಲಕ್ಕ.
ಹಾ, ಹೌದು ಹೌದು ಯವ್ವ. ಮುಂದೆ ಏನಾಯ್ತು?
ಬಂದ ಕಾಡ್ಲಕತ್ರ ಅಲ್ಲೋಲ ಕಲ್ಲೋಲ ಮಾಡ್ಲಾತ್ರ ಯಜ್ಞ ಯಾಗಾದಿಗಳ ಹೂಡ್ಗುಡ್ಲಿಲ್ಲ, ಪೂಜೆಗಳ ಮಾಡಗುಡ್ಲಿಲ್ಲ, ಭಾಳ ಕಾಗಾಳಿ ಮಾಡ್ಲಕತ್ರು.
ಹೌದು, ಮಾಡ್ಕೊಡ್ಲಿಲ್ಲ.
ಇವೆಲ್ಲ ದೇವತೆಯರ ಕೂಡಿ ಗೋಳೆಯಾಗಿ ಚಿಂತೆ ಮಾಡ್ಲತ್ತು.
ಹಾ, ಖರೆ ಐತ್ರಲ್ಲ.
ಅವ್ರೇ ಅರವತ್ತಾರು ಕೋಟಿದಾರ, ನಾವ್ರೇ ಮೂವತ್ತ್ ಮೂರು ಕೋಟಿ ಇದೀವಿ.
ಹೌದು
ಇಬ್ಬಿಬ್ಬರು ಬಂದು ನಮಗೆ ಒಬ್ಬೊಬ್ಬರಿಗೆ ಗಂಟು ಬಿದ್ದರೆ ನಾವು ತಡಿಯಂಗಿಲ್ಲ.
ಹೌದಾ.
ಇವ್ರ ಕೈಯನ್ನು ನಾವು ಬಾ ತಾಳ್ಬೇಕು ಉಳಿಬೇಕಾದ್ರೆ ಆದಿಶಕ್ತಿ ಪಾದಕ್ಕೆ ಹೋಗಿ ಬೀಳುನು ಅಂತ ಹೇಳಿ ಈ ತೆತ್ತಿಸ್ ಕೋಟಿ ದೇವಾನ ದೇವತೆಯರೆಲ್ಲ ಬಂದು ಆದಿಶಕ್ತಿ ಪಾದ ಮೇಲೆ ಬಿದ್ರ.
ಹಾ, ಏನ್ ಮಾಡ್ಬೇಕು? ಹೌದಾ, ಹೌದ್ರಿ.
ಹೆಣ್ಣು ಹೆಣ್ಣು ಎಲ್ಲಿ ಹೆಚ್ಚೈತಿ ಅನ್ನುವಂಥದ್ದು ಹೇಳಿಕೊಡ್ಲತ್ತೀನಿ ನಿನಗ.
ಖರೆ ಐತಿ. ಹೌದು ಹೌದ್ರಲ್ಲ.
ಆಕಿ ಪಾದಕ್ಕೆ ಬಂದು ಕೇಳ್ಕೋತಾರ, ನೋಡುವ ನೀನು ಹೊಟ್ಟಿಗೆ ಬಿದ್ದಿನ ಬೆನ್ನಿಗೆ ಬಂದು ಬಿದ್ದದೀವು, ಏನು ಮಾಡ್ತೀವೋ ಹೆಂಗೆ ಮಾಡ್ತೀವೋ ನಮಗೆ ಗೊತ್ತಿಲ್ಲ, ನಮ್ಮನ್ನ ಕಾದ ಕಾಪಾಡ್ಬೇಕು ನೀನು ಅಂದಾಗ ಅವಾಗ ಕೇಳ್ತಾಳೆ, ಇದ್ದ ಪರಿಸ್ಥಿತಿ ಎಲ್ಲ ಹೇಳ್ರಿ, ಹಿಂಗೆ ಬೆನ್ನು ಹತ್ಯಾರ ದೈತ್ರ ನಮಗ ಅಂದಾಗ ಅವಾಗ ಹೇಳ್ತಾಳು, ಅವ್ರ ನೆದರ್ನ್ಯಾಂದ ನೀವು ಉಳಿಬೇಕಾದ್ರೆ ನನ್ನ ಮಾತು ಕೇಳ್ರಿ ಅಂದಳಕಿ.
ಹಾ, ಏನಂತ್ರಿ? ಹೌದಲ್ಲ. ಹೌದು ಹೌದು. ಹಾ, ಹೌದು. ಏನಂತ ಹೇಳ್ತಾಳೆ ತಂಗಿ? ಹೌದು ಹೌದಲ್ಲ.
ಏನಂತೇಳಿ, ನಾನು ಒಂದು ಆಕ ಒಂದು ಆಕಳಾಗಿ ನಿಂದಿರ್ತಾನೆ, ನನ್ನ ಹೊಟ್ಟಿ ಒಳಗೆ ಬಂದು ಒಬ್ಬೊಬ್ಬರು ಒಬ್ಬೊಬ್ಬರು ಅಡಕಾಗ್ರಿ, ದೈತ್ರ ಕೈ ಒಳಗಿಂದ ನಿಮ್ಮನ್ನು ಸಂರಕ್ಷಣೆ ಮಾಡಿ ದೇವಲೋಕ ಉಳಿಸ್ಕೊಡ್ತ ನಿಮ್ಮ ಕೈಯಾಗ ಅಂದಳ ಆದಿಶಕ್ತಿ.
ಏನಂತ ತಂಗಿ? ಹೌದು ಹೌದು, ಖರೆ ಐತಲ್ಲ. ಹಾ, ಹೌದ್ರಿ.
ದೊಡ್ಡದೊಂದು ಆಕಳಾಗಿ ನಿತ್ತಳು.
ಹೌದಾ?
ತೆತ್ತೀಸ್ ಕೋಟಿ ದೇವನ ದೇವತೆಯರೆಲ್ಲ ಹೋಗಿ ಆಕಳ ಹೊಟ್ಟಿ ಒಳಗೆ ಹೋಗಿಬಿದ್ರು.
ಹೌದು ಹೌದಿವ.
ತೊಡಿ ಮಂದಿ ಕೋಡಿನ್ಯಾಗ ಕೂತ್ರ, ತೊಡಿ ಮಂದಿ ಕಾಲಿನ ಕುರ್ದಾಗ ಕೂತ್ರ, ತೊಡಿ ಮಂದಿ ಮೊಳಕಾಲ ಪಟ್ಯಾಗ ಕೂತ್ರ, ತೊಡಿ ಮಂದಿ ಹೊಟ್ಯಾಗ ಕೂತ್ರ, ತೊಡಿ ಮಂದಿ ಬರಿಕ್ಯಾಗ ಕೂತ್ರ, ಹಿಂದ ತೊಡಿ ಮಂದಿ ಬಾಲ್ನ್ಯಾಗ ಕೂತ್ರ.
ಹೌದು, ಕೂತ್ರ ಕೂತ್ರಲೇ. ಹೌದ, ಕೂತ್ರ.
ಅದಕ್ಕ ದೇವತ್ಯಾರನ್ನೆಲ್ಲ ತನ್ನ ಹೊಟ್ಟಿ ಒಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿದ್ದು ನನ್ನ ಹೆಣ್ಣು ದೇವ್ರ.
ಹಾ, ಹೌದು, ಖರೆ ಐತೆವ.
ಮತ್ತು ಬರೀ ಅವಾಗ ದೇವಲೋಕದಾಗ ಆಕಳ ಅಟ್ಟ ಇದ್ದು ಅನ್ರಿ, ಇದು ಸುಣ್ಣಾಳ ಗೂಳಿಯಲ್ಲಿ ಹೋಗಿತ್ರಿ ಅವಾಗ
ಏ ಅದು ಇತ್ತರ್ಲಿ ಖರೆ, ಅದು ಹೋಗೈತ್ ಮೈಲ ಗಾಡಿವ್ಯಾಗ ಗುಡ್ದಾಗ.
ಇಟ್ಕೋಬೇಕಾಗಿತ್ತಲ್ಲ ನಿನ್ನ ಹೊಟ್ಟೆಯಾಗುನು.
ಆ ನೀನು ದೊಡ್ಡವ ಇದ್ದಿಲ್ಲ.
ಆಕಳ ಹೊಟ್ಟಿ ಒಳಗ ತೆತ್ತಿಸ್ ಕೋಟಿ ದೇವನ ದೇವತ್ಯಾರ ಅದಾರ ಅನಾಂಟ್ಲೇನ ಮನಿ ಒಳಗೊಂದು ಮೈಲಿಗೆ ಆಗಲಿ ಮುಡ್ಚಟ್ಟಾಗಲಿ ಸೂತಕ್ಕಾಗಲಿ ಆಕಳ ಗೋಮಾತ್ರೆ ತಗೊಂಡ ಮನಿ ಒಳಗೆ ಹೊಡೆದ್ರಂದ್ರ ಮೈಲಿಗೆ ಮುಡ್ಚಟ್ಟ ಸೂತಕ ಹೋಗ್ತೈತಿ ತಾರ.
ಹೌದು ಹೌದಾ? ಹೌದು ಹೌದಲ್ಲ.
ಮ ಲಾಕ ಕೊಟ್ಟಿ ಸುಣ್ಣಾಳ ಗೂಳಿ ತಂದಿರ್ತಿರ್ಲ, ಇದ್ರ ಹೊಡಿಬೇಕು ಮನ್ಯಾಗ.
ಹಾ, ಹೊಡಿಬೇಕು ಹೋತಮ್ಮ, ಹೊಡಿಲಾಕ ಬರುದಿಲ್ಲ.
ಹಾದಿ ಹಿಡಿದು ಹೋಗೋ ಸೂತಕ ಉಲಟ್ ಬರ್ತೈತಿ, ಇದು ಹೋಗಂಗಿಲ್ಲ ಹೊರಗ.
ಹೌದು ಹೌದ್ರಲ್ಲ.
ಬರೇ ಒಂದು ದೊಡ್ಡ ರೋಗ ಆಗೈತಿ ಅಂದ್ರೂ ಆಕಳ ಗೋಮಾತ್ರೆ ತಗೊಂಡ ಕುಡದ ತಮ್ಮ ನೆತ್ಯಾಗ ಹಾಕೊಂಡು ಜಳಕ ಮಾಡಿದ್ರ ರೋಗ ಸಹಿತ ದೂರ ಆಗ್ತಾವ.
ಹಾ, ಆಗ್ಯಾವ ಆಗ್ಯಾವ.
ಯಾಕ?
ಯಾಕ್ರಿ?
ಅದ್ರೊಳಗ ಮೂವತ್ತ್ ಮೂರು ಕೋಟಿ ದೇವತ್ಯಾರ ಸಾ ಒಳಗ ಸಾ ಇದನ್ನೈತಿ, ಶಕ್ತಿ ತುಂಬೈತಿ.
ಶಕ್ತಿ ಐತಿ. ಹೌದು, ಶಕ್ತಿ ಪೀಠ.
ಅನಾಂಟ್ಲೆ ಆಕಳಿಗೆ ಹೊತ್ತು ಹೊಂಟ್ರ ಹೊತ್ತು ಮುಣಗಿರ ಪೂಜೆಯಾಗಿ ಒಳಗೆ ತಗೋತಾರ.
ಹೌದು ಹೌದ್ರಲ್ಲ.
ಮತ್ತ ನಿನ್ನ ಗೂಳಿನ ಯಾಕೆ ತಗೊಳಂಗಿಲ್ಲ ಒಳಗ?
ಯಾಕೆ ತಗೊಳಂಗಿಲ್ಲ ಅಂತಣ್ಣ?
ಇದು ಗೂಳಿ ಹೋಗುದ್ರೆ ಸುಮ್ಮ ಬಾಡಿಗೆ ಎತ್ತಿ ನಂಗೆ ಮತ್ತವ್ರ ಹೊಲ್ದಾಗ ದುಡಿಲಕ್ಕನ.
ಹಿಂಗ್ರೆ?
ನೀ ಹಂಗ ನೋಡ, ಈ ಬಹಿರಂಗದೊಳಗೆ ಹೆಂಗ ಎತ್ತ ಮತ್ತೊಬ್ರು ಹೊಲದಾಗ ದುಡಿಲಕ್ ಹೋಗ್ತದಲ್ಲ, ಹಂಗ ಈ ಶರೀರ ಅನ್ನುವಂಥ ಹೊಲದಾಗ ಜೀವಾತ್ಮ ಅನ್ನುವಂಥ ಎತ್ತ ಬಾಡಿಗೆ ಹೆಂಗ ದುಡಿಲಕ್ಕ ಬಂದದಿ ಇಲ್ಲಿ.
ಹಾ ಹಾ, ಹೌದು. ಹಾ, ಏ ದುಡಿಬೇಕಲ್ಲ.
ಸೋಮ ಏಟು ದಿವ್ಸ ಇರ್ತಿ ಇರ್ತಿ ಎಂದ ನಡಿತಿ ನಡಿತಿ, ಬರ್ಬೇಕಾದ್ರೂ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹಾ, ಇವನು ಗ್ಯಾರಂಟಿ, ಇವನು ಗ್ಯಾರಂಟಿ ನಮಗಿಲ್ಲ. ಹೌದು ಹೌದು.
ಅದಕ್ಕೆ ಶರೀರ ಬದ್ದಲ ಭಾಳ ಶಾನೆ ಇದ್ದಂಗೆ ಕಾಣ್ತಾನ್ರಿಪ್ಪ.
ಹಾ, ಭಾಳ ಶಾಣೆ ಅದಾನಿವ.
ಅದಕ್ಕೆ ಸಣ್ಣದೊಂದು ಗುರುನುಡಿ ಹಾಕಿ ಕ್ಯಾಲಿ ಒಂದೊಂದು ಕೊಟ್ಟು ಬಿಡೋಣ್ರಿ.
ಹಾ, ನಡಿಲಿವ.
ಶಿಕ್ಷ ಮೋಕ್ಷಕ್ಕ ಹೊಂದಿದಾರೋ ಹೆಣ್ಣಿನಿಂದ
ನಾನು ಹೋಗಿ ಹೆಣ್ಣಿನಲ್ಲಿ ಹೋಗಿ
ಮೋಕ್ಷ ಮೋಕ್ಷ
ಹೆಣ ಬಿಟ್ರ ವಶ ಆಗಲಿಲ್ಲ ಕೇಳ ಸೋರ.
ಹೋಗಿ
ಆಗೆ ಆಗ ಆಗೆ
ಗುರು ಸಿದ್ರಾಂಬೈರಿ ಅಸಲ
ಕೆಳಗಿದ್ದಾನೆ
ಕೆಳಗೆ
ಅಸಲ ಕೆಳಗಿದ್ದಾನೆ
ನೋಡಿ ಆರಿಸಿ ಇಟ್ಟಂಗ ಉದರಿದಂಗ ಮಲ್ಲಿ ಸಾತಯ್ಯ ಅಲಗೊಂಡ ಕರೆದ ಹಿಳಿದ ವೈರಿ
ಹೇಳಿದ
ವೈರಿಗೆ
ಓಡಿದ್ರ ಹಾಡು ಹೋಗಬ್ಯಾಡೋ
ಹಿಂದ ತೀರಿ
ಆಗೆ ಆಗ ಆಗೆ ಆಗ
ದೊರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ.
ಹೌದವ.
ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ
ಪುರಾಣ
ಲಕ್ಷ್ಮಣ ತೋಡ ಕೊಟ್ಟ ಕೂಡ ಮುರದ ಕರದ ವೈರಿ
ರೀನಾ
ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ ಹಿಂಗ ಬರದ
ಬರದ ಪ್ರಕರಣ
ಭರದ ಪ್ರಕರಣ
ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ
ಮಾದೇವ್ಯಾಕ ತಗೊಂಡ ಪ್ರಾಣ ವ್ರತನ ಪಾಲ್ಯನ ಲೋಕನಾಥ ಮಾಡೋ ವ್ರತ ನೀತಿ ಹೌದೇನ
ಏ ಪರರ ಹತ್ಯೆ ಮಾಡೋದ ನಿನ್ನ
ನಿಮ್ಮ ಜಾತಿ
ಜಾತಿ ಹೌದೇನ ಹಾಗೆ ಆಗ ಹಾಗೆ ಆಗ ಹಾಗೆ.
ಆ
ಜೈ ಶಂಕರಿ
ಜಗವೇ ತಾಯಿ ಜಾಗರಿ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ
ಏ ಜೈ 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 ಶಂಕರಿ ಜಗವೇ
ತಾಯಿ ಚಾಕರಿ ಶಂಕರಿ
ಜೈ ಶಂಕರಿ ಜಗವೇ ತಾಯಿ ಜಾಗರಿ
ಆ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ
ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಶಂಕರಿ ತಾಯಿ ಚಾಕರಿ
ಜೈ ಶಂಕರಿ ಜಗವೇ ಜೈ ಶಂಕರಿ
ಜಗವೇ ತಾಯಿ ಚಾಕರಿ. ಆ
ಕೊರವಿ ಬಂದೆ ಗೋಪಾಳ ಬುಟ್ಟಿ
ತಲೆ ಮ್ಯಾಲ ತಲೆ ಮ್ಯಾಲ
ದರಿಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ
ಜಗವೆಲ್ಲ ಜಗವೆಲ್ಲ
ಹರಿಹರ ಬ್ರಹ್ಮರು ಯಾರು
ಅವಾಗ ಹುಟ್ಟಿದಿಲ್ಲ ಒಟ್ಟ ಹುಟ್ಟಿದಿಲ್ಲ
ಸೂರ್ಯ ಚಂದ್ರನವಲಾಕ ಚುಕ್ಕಿಗಳ
ಗುರುತಿಲ್ಲ ಗುರುತಿಲ್ಲ
ಜಗವೇ ನನ್ನ
ಮಾಯ ಜಗವೇ ನನ್ನ ಛಾಯ
ಜಗದೋಳು ಜನಸಿದವಳು ನೀಗುವುದಿಲ್ಲೋ
ಸಾಬರಿ. ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಜೈ ಶಂಕರಿ
ಜಗವೇ ತಾಯಿ ಚಾಕರಿ. ಆ
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಶಂಕರಿ
ಜಗವೇ ತಾಯಿ ಚಾಕರಿ. ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ
ಜೈ ಶಂಕರಿ ತಾಯಿ ಚಾಕರಿ.
ಜಗವೇ
ಆ
ಏನ್ ಹೇಳ್ತಾರ ನೋಡು.
ಏನಂತ ಹೇಳ್ತಾರ ತಂಗಿ?
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ.
ಹೌದವ.
ಈ ದಯವಿಟ್ಟು ಸ್ಟೇಜ್ ಮಗಲಾಗ ದನಿಗೆ ಮಾಡಬೇಡ್ರಿಪ್ಪ.
ಇವ್ರ ಕಮಿಟಿ ಅವ್ರ ಹತ್ತತ್ ಹೋಗ್ಬೇಕು ಹೊರಗೆ.
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಹೌದಲ್ಲ?
ಕೊರವಿ ಬಂದೆ ಗೋಪಾಲ ಬುಟ್ಟಿ ತೆಲಿ ಮ್ಯಾಲ, ಧರಿಗಿರಿ ಬುಟ್ಟಿಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ.
ತಲೆ ಮ್ಯಾಲ ಹೌದು ಹೌದವ.
ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದಿದ್ದಿಲ್ಲ, ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗೊರ್ತನ ಇದ್ದಿ.
ಹುಟ್ಟಿದ್ದಿಲ್ಲ. ಹಾ, ಗುರುತನ ಇದ್ದಿದ್ದಿಲ್ಲ ಯವ್ವ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಏನೇನು ಇರ್ಲಾರ್ದಾಗ
ಇವು ಏನೇನು ಇರುಕಿತ್ತ ಮೊದಲ ಆದಿಶಕ್ತಿ ಇದ್ದಕ್ಕಿದಾಳ.
ಹೌದಾ? ಖರೆ ಐತಿವ.
ಇದ್ರ ಒಳಗ ನಿಮ್ಮ ಪರಮಾತ್ಮ ಯಾವಲ್ಲಿದ್ದಾವದಾನ?
ಹಾ, ಬಂದು ಹೇಳು ನೋಡೋಣ, ತೋರ್ಸ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ
ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಏ ಜೈ
ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಶಂಕರಿ
ಜೈ ಜೈ ಶಂಕರಿ ಜಗವೇ
ತಾಯಿ ಚಾಕರಿ.
ಜೈ ಶಂಕರಿ ಜಗವೇ
ತಾಯಿ ಚಾಕರಿ. ಆ
ಮಾತೆಯ ಪಾದದ ಕೆಳಗೆ ಜನ್ನತ್ತ
ಸೋಳಲ್ಲ ಸೋಳಲ್ಲ
ಸಾಕ್ಷಾತ್ ಕುರಾಣ
ವಾಕ್ಯ ಜೈ ಭೂಷ ಇದು ಮೂಲ ಇದು ಮೂಲ.
ಅರಿತ ಮುಸ್ಲಿಮರು ಬಳಕ
ಚಾದ ಕೊಟ್ಟಾರಲ ಕೊಟ್ಟಾರಲ.
ಮರೆತು ಎಡಗಡೆ ಅಂದಾರ ಮುರದೆ
ನಿನ್ನ ಅಲ್ಲ
ನಿನ್ನ ಅಲ್ಲ.
ಜಗವೇ ನನ್ನ
ಮಾಯ ಜಗವೇ ನನ್ನ ಛಾಯ.
ಜಗದೋಳು ಜನಿಸಿ
ಸಾಬರಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ
ಜೈ
ಜೈ
ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಶಂಕರಿ
ಜಗವೇ ತಾಯಿ ಚಾಕರಿ. ಆ
ಅಂದೇವಾಡಿ ಹೆಸರಾಯ್ತು ಭೀಮಾ
ಜಡಿ ಮ್ಯಾಲ ದಡಿ ಮ್ಯಾಲ.
ನಂದಿ ವಾಹನಗ ನಿಜ ರೂಪ ತೋರ್ಯಾಳ
ಶ್ರೀ ಸುಶೀಲ ಶ್ರೀ ಸುಶೀಲ.
ಕಂದ ರಾಜು ಕಾಶಿಮಗ ಕೊಡಿಸ್ಯಾಳೋ
ಎದಿ ಹಾಲ ಎದಿ ಹಾಲ.
ಬಂದು ಸಭಾದಾಗ ಸಾರಿದ ನುಡಿ ಸಾದ
ಕಾರಣಲ್ಲ.
ಅಲ್ಲ.
ಜಗವೇ ನನ್ನ
ಮಾಯ ಜಗವೇ ನನ್ನ ಛಾಯ.
ಜಗದೊಳ ಜನಿಸಿದ
ನೀಗುವುದಿಲ್ಲೋ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ
ಜೈ ಶಂಕರಿ
ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ.